ಮೊದಲಿಗೆ ಫ್ರೆಂಡ್ಸ್ ಅಜಿತ್ ಭೂಮಿಗೆ ಅಂತ ಒಂದು ಸರ್ಪ್ರೈಸ್ ಗಿಫ್ಟ್ ತಂದಿರ್ತಾನೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ.
ಅದು ಏನಪ್ಪ ಅಂತಂದರೆ ಹಸಿರು ಗಾಜಿನ ಬಳೆ ತಂದಿರ್ತಾನೆ.
ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಒಂದು ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಭೂಮಿ ನಿನಗೋಸ್ಕರ ನಾನು ಗಿಫ್ಟ್ ತಂದೀನಿ ತಗೋ ಅಂತ ತೋರಿಸ್ತಾನೆ. ಅದು ನೋಡಿ ತುಂಬ ಖುಷಿ ಆಗುತ್ತೆ. ತಲೆನೋವು ಅಂತ ಹೇಳ್ತಿದ್ದೆಲ್ಲ, ಅದಕ್ಕೆ ನಿನಗೆ ಗಿಫ್ಟ್ ಅಂತ ಖುಷಿಯಾಗಿ ಹೇಳ್ತಾನೆ.
ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಮನೆಯವ್ರಿಗೆಲ್ಲರೂ ಖುಷಿ ಆಗುತ್ತೆ. ಆದರೆ ಅಂಜನಾ ಕೇಳ್ತಾಳೆ, ಏನು ನಿನಗೇನು ಗೊತ್ತಾಗಲ್ವ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ತಲೆನೋವಿಗೆಲ್ಲರೂ ಟ್ಯಾಬ್ಲೆಟ್ ತರಬೇಕು, ಅದು ಬಿಟ್ಬಿಟ್ಟು ಗಾಜಿನ ಬಳೆ ತಂದಿದೆಯಲ್ಲ ಅಂತ ಹೇಳ್ತಾಳೆ. ನಿನಗೆ ಈ ಕೆಮಿಸ್ಟ್ರಿ ಎಲ್ಲ ಹೇಗೆ ಅರ್ಥ ಆಗುತ್ತೆ, ಫಸ್ಟು ನೀನು ಮದುವೆ ಆಗು, ಅವಾಗ ನಿನಗೆ ಗೊತ್ತಾಗುತ್ತೆ ಅಂತ ಅಜಿತ್ ಹೇಳ್ತಿರುವಾಗ ಸತ್ಯಣ್ಣ ನಾನು ಸಹ ಆಜನ್ಮ ಬ್ರಹ್ಮಚಾರಿ, ಅದೇನಂತ ಕೆಮಿಸ್ಟ್ರಿ ಇದೆ ಅಂತ ಹೇಳಪ್ಪ ಅಂತ ಹೇಳ್ತಾ ಇರ್ತಾನೆ. ಅಜಿತ್ ಆಯ್ತು ನಾನು ಹೇಳ್ತೀನಿ ಕೇಳ್ಕೊಳ್ಳಿ ಅಂತ ಹೇಳ್ತಾನೆ. ಮಾತಾಡ್ದೇನೆ ಒಬ್ರು ಮನಸ್ಸನ್ನ ಅರ್ಥ ಮಾಡ್ಕೊಂಡ್ರೆ ಅದು ರೇಡಿಯಾಲಜಿ, ಅದು ಮನಸ್ಸಿನ ಭಾರನ ಕಡಿಮೆ ಮಾಡುತ್ತೆ. ನೋಡ್ಕೊಂಡು ಮಾಡ್ತಾರಲ್ಲ ಅದು ಟಿವಿಯಾಲಜಿ, ಅದು ಅವಾಗ ಮನಸ್ಸಿಗೆ ತುಂಬ ಹತ್ತಿರ ಆಗುತ್ತೆ. ಗಂಡ ಹೆಂಡತಿ ಜಗಳಾಡ್ಕೊಂಡಾಗ ಗಂಡ ಮನೆಗೆ ಮೈಸೂರು ಪಾಕ ಮತ್ತು ಮಲ್ಲಿಗೆ ಹೂವು ತರ್ತಾರಲ್ಲ, ಅದು ತುಂಬ ಇಷ್ಟ ಆಗುತ್ತೆ ಎಲ್ಲ ಹೆಂಡ್ತಿದಿರಿಗೂ. ಹಾಗೆ ತಲೆನೋವಿದ್ದಾಗ ನಾನು ಬಳೆ ತಂದಿದ್ದೀನಿ, ಅದು ಸೌಂಡಾಲಜಿ ಅಂತ ಹೇಳ್ತಾರೆ ನಮ್ಮ ಹಿಸ್ಟ್ರಿಲಿ ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ಅಜಿತ್ತು ಚಿನ್ನ ಕೊಡಮ್ಮ ಕೈ ಅಂದ್ಬಿಟ್ಟು ಬಳೆ ತೊಡಿಸ್ತಾನೆ ಎರಡು ಕೈಗೆ. ಸೊ ತುಂಬ ಖುಷಿ ಆಗುತ್ತೆ ಭೂಮಿಗೆ. ಆವಾಗ ಸೌಂಡ್ ಮಾಡ್ತಾಳೆ, ಆವಾಗ ಆ ತೌಸಂಡ್ ಬಲ್ಬ್ ವೋಲ್ಟೇಜ್ ಬಂದಾಗಾಯಿತು ನಿನ್ನ ಖುಷಿ ನೋಡಿ ಅಂತ ಹೇಳ್ತಾನೆ. ಆವಾಗ ಸತ್ಯಣ್ಣ ಹೇಳ್ತಾನೆ, ಇವೆರಡು ಜೋಡಿಗೆ ಯಾವುದೇ ಸಹ ದೃಷ್ಟಿ ಆಗದಲ್ಲೇ ಇರಲಿ ಸಂಗೀತಮ್ಮ, ನೀನು ಫಸ್ಟು ದೃಷ್ಟಿ ತೆಗಿ ಅಂತ ಹೇಳ್ತಾನೆ. ಆವಾಗ ಸಂಗೀತ ಬಂದುಬಿಟ್ಟು ಆದಿ ಕಣ್ಣು ಬೀದಿ ಕಣ್ಣು ಅವ್ರ ಕಣ್ಣು ಇವ್ರ ಕಣ್ಣು ಮನೆಯವ್ರ ಕಣ್ಣು ಎಲ್ಲರ ಕಣ್ಣು ಸಹ ಯಾರ್ದ ಮೇಲೆ ಬಿದ್ದಿರಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ದೃಷ್ಟಿಯನ್ನು ತೆಗೆದು ಹೋಗ್ತಾಳೆ. ಆಮೇಲೆ ಸತ್ಯಣ್ಣ ಸರಿ ಆಯಿತು ನಾನು ಹೊರಡ್ತೀನಿ ಅಂತ ಹೇಳ್ತಾನೆ. ಊಟ ಮಾಡ್ಕೊಂಡು ಹೋಗು ಅಂತ ಎಲ್ಲರೂ ಹೇಳ್ತಾರೆ. ಬೇಡ ಬೇಡ, ಈಗ ದೃಷ್ಟಿ ತೆಗೆದ್ರಲ್ಲ ಅದೇ ನೋಡಿ ನಂಗೆ ತುಂಬ ಖುಷಿ ಆಯಿತು, ನಾನು ಹೋಗ್ತೀನಿ ಬಾಯ್ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಹೋಗ್ತಾರೆ. ಇನ್ನೊಂದು ಕಡೆ ಭೂಮಿ ರೂಮಿಗೆ ಬರ್ತಾಳೆ. ರೂಮಿಗೆ ಬಂದ್ಬಿಟ್ಟು ಕೈಲಿ ಬಳೆ ಇರುತ್ತಲ್ಲ ಅದನ್ನು ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ತುಂಬ ಸೌಂಡ್ ಮಾಡ್ಕೋತಾ ಇರ್ತಾಳೆ, ಖುಷಿ ಆಗ್ತಾ ಇರುತ್ತೆ ಅವಳಿಗೆ ಗಾಜಿನ ಬಳೆ ಹಾಕ್ಕೊಂಡು ನೋಡ್ಕೋತಾ ಇರ್ತಾಳೆ. ಆಮೇಲೆ ಈ ಮುತ್ತೈದೆ ಅಂತ ಅನ್ನಿಸ್ಕೊಳ್ಳೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಈ ತಾಳಿ, ಕಾಲುಂಗ್ರ, ಮೂಗ್ನತ್ತು, ಹಣೆಬಟ್ಟು ಇದನ್ನೆಲ್ಲ ಇರೋದಕ್ಕೆ ಸಹ ಮುತ್ತೈದೆ ಅಂತ ಅಂತಾರೆ ಅಂತ ಅಂದ್ಕೊತಾ ಇರ್ತಾಳೆ ಮನಸ್ಸಲ್ಲಿ. ನನಗೆ ಮುತ್ತೈದೆ ಪಟ್ಟ ಸಿಕ್ಕಿದೆ, ತಾಳಿ, ಕಾಲುಂಗ್ರ, ಮೂಗ್ನತ್ತು, ಕುಂಕುಮ ಎಲ್ಲ ಸಿಕ್ಕಿದೆ, ಆದರೆ ನನಗೆ ಗಂಡ ಅನ್ನೋ ಗಂಡನೇ ಸಿಕ್ಕಲಿಲ್ಲ, ನಾನು ನಿನ್ನ ಗಂಡ ಅಲ್ಲ ಅನ್ನೋ ಗಂಡನೇ ನನ್ನ ಜೀವನದಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ನನ್ನ ಹೆಂಡ್ತಿ ಅಂತ ಒಪ್ಕೊಳ್ದಲ್ಲಿರೋ ಗಂಡನ ಜೊತೆ ನಾನು ಮುತ್ತೈದೆಯಾಗಿ ಸಂಸಾರ ಮಾಡ್ತಾ ಇದ್ದೀನಿ ಅಂತ ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ನನ್ನ ಎತ್ತ ಅಪ್ಪ ಅಮ್ಮ ನನ್ನ ಅಲ್ಲ, ಆದರೂ ಸಹ ಅವ್ರು ನಮ್ಮ ಅಪ್ಪ ಅಮ್ಮ, ಹಾಗೆ ನನ್ನ ಗಂಡನೂ ಸಹ ಸುಮ್ಮನೆ ತಾಳಿ ಕಟ್ಟಿರೋ ನಾಟಕಕ್ಕೋಸ್ಕರ ಮದುವೆ ಆಗಿದ್ದೀನಿ ಅಂತ ಅಜಿತ್ ಫೋಟೋ ಹತ್ರ ಇಟ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಖುಷಿ ಪಡೋಕ್ಕಿಂತ ಇದನ್ನು ಭಾವನೆಗಳ ಜೊತೆ ನಾನು ಇದನ್ನು ಬಿಚ್ಚಿಟ್ಬಿಟ್ಟು ನೆಮ್ಮದಿಯಾಗಿರಬೇಕು ಅಂತ ಬಳೆನ ಬಿಚ್ಚುತ್ತಾ ಇರ್ತಾಳೆ. ಇನ್ನೇನು ಬಳೆ ತೆಗಿಯೋಕ್ಕೆ ಅಂತ ಹೋಗ್ತಾಳೆ. ಆವಾಗ ಬಂದುಬಿಟ್ಟು ಕೈ ಇಟ್ಕೋತಾನೆ ಅಜಿತ್. ಏನು ಮಾಡ್ತಿದ್ದೀಯಾ ಅಂತ ಕೇಳ್ತಾನೆ. ಏನು ಮಾಡಲಿ ನೀವೇ ಹೇಳಿ, ನೀವು ಆಡ್ತಿರೋ ಮಾತುಗಳೆಲ್ಲವ ಸುಳ್ಳು ಸುಳ್ಳು, ಹಾಕಿರೋ ಬಳೆನೂ ಸಹ ಸುಳ್ಳು, ನಾವಿಬ್ಬರು ಗಂಡ ಹೆಂಡತಿ ಥರ ಜೀವನದಲ್ಲಿ ಬದುಕ್ತಾ ಇರೋದೇ ದೊಡ್ಡ ಡ್ರಾಮಾ ಅಂತ ಅಳ್ತಾ ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್, ಇದು ಒಂದಿನದಲ್ಲ ವೇದನೆ, ಒಂದು ವರ್ಷದವರೆಗೂ ಇರುತ್ತೆ, ನೀನು ಬಳೆ ಹಾಕ್ಕೊಂಡು ಎಷ್ಟು ಸಂಕಟ ಪಡ್ತಿದ್ಯೋ, ನಾನು ಹಾಕಬೇಕಾದ್ರೂ ಸಹ ಅಷ್ಟೇ ನಾನು ಸಂಕಟ ಪಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ನನಗೋಸ್ಕರ, ನನ್ನ ಜೀವನಕ್ಕೋಸ್ಕರ ನಾನು ಚೆನ್ನಾಗಿರಬೇಕು ಅಂತ ನೀನು ಈ ಥರ ನಾಟಕ ಮಾಡ್ತಾ ಇದೀಯ, ಆದರೆ ನಾನು ಬಣ್ಣ ಬಣ್ಣದನ್ನು ಮಾತಾಡಿಬಿಟ್ಟು ನಿನ್ನ ಮನಸ್ಸಿಗೆ ನೋವು ಮಾಡ್ತಿದ್ದೀನಲ್ಲ ಅಂತ ನನಗೂ ತುಂಬ ಕಷ್ಟ ಆಗ್ತಿದೆ, ನೀನು ಇಲ್ಲಿ ಇರಿಸ್ಕೊಂಡಿದ್ದೀನಲ್ಲ ಅಂತ ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾನೆ. ಆವಾಗ ಭೂಮಿ, ಬಿಡಿ ಸಾಹೇಬ್ರೆ, ನಿಮ್ಮೊಬ್ರದ್ದು ಸ್ವಾರ್ಥ ಅಲ್ಲ, ನಮ್ಮಿಬ್ಬರದ್ದು ಇದೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ನೋಡು ಈ ರೀತಿ ನಾವು ನಾಟಕ ಮಾಡ್ಕೊಂಡು ಇರಲೇಬೇಕಾಗುತ್ತೆ, ನೋಡೋರ್ ಕಣ್ಣಿಗೆ ನಾವು ಇದೇ ರೀತಿ ಇರಬೇಕಾಗುತ್ತೆ, ನಾನು ಬೇಕು ಅಂತ ಹಾಕಿಲ್ಲ, ಒಬ್ಬ ಬಳೆಗಾರ ಹಾಕಿದ್ದಾನೆ ಬಳೆಯ ಅಂತ ಅಂದ್ಕೊಂಡು ಕಲ್ಪನೆ ಮಾಡ್ಕೊಂಡಿರು ಅಂತ ಹೇಳ್ತಾ ಇರ್ತಾನೆ. ಆವಾಗ ಹಾಂ ಬಳೆಗಾರ ಅಂತ ನಾನು ಕಲ್ಪನೆ ಮಾಡ್ಕೋಬೇಕಾ ಅಂತ ಭೂಮಿ ಹೇಳ್ತಾ ಇರ್ತಾಳೆ ಅಳ್ತಾ. ಆಮೇಲೆ ಭೂಮಿ ಒಂದು ಕ್ಷಣ ಬಳೆಗಾರನ ವೇಷದಲ್ಲಿ ಅಜಿತ್ನ ಇಮ್ಯಾಜ್ ಮಾಡ್ಕೋತಾ ಇರ್ತಾಳೆ. ಆಮೇಲೆ ತುಂಬ ನಗಾಡ್ತಾ ಇರ್ತಾಳೆ. ಏನಮ್ಮ ಇಷ್ಟೊತ್ತಕ ಅಳ್ತಾ ಇದ್ದೆ, ಇವಾಗ ನಗಾಡ್ತಾ ಇದೆಯಾ ಅಂತ ಅಜಿತ್ ಕೇಳ್ತಾನೆ. ಅಯ್ಯೋ ಸಾಹೇಬ್ರೆ, ನಿಮ್ಮನ್ನು ನೆನೆಸ್ಕೊಂಡು ನಾನು ನಗಾಡ್ತಾ ಇದ್ದೀನಿ, ಆ ಕೋಟು ಆ ಬಳೆ ಆ ಸಾಂಗು ಎಲ್ಲ ನೋಡ್ಕೊಂಡು ನಂಗೆ ನಗು ಬಂತು ಅಂತಲೇ ಇಬ್ಬರು ನಗಾಡ್ತಾ ಇರ್ತಾರೆ. ಅವಾಗ ಅಜಿತ್ ಹೇಳ್ತಾನೆ, ಬಿಡು ನೀನು ಬಳೆಗಾರನ ವೇಷದಲ್ಲಾದರೂ ಬಂದು ನಿನ್ನ ನಗುವಿಗೆ ಕಾರಣ ಆದ್ಮೇಲೆ ಇವಾಗಲಾದರೂ ನಗ್ತಲ್ಲ ನೀನು, ಕೋಪ ಎಲ್ಲ ಹೋಯ್ತಾ ಅಂತ ಹೇಳ್ತಾ ಇರ್ತಾನೆ. ಅವಾಗ ಏನಿಲ್ಲ ಪರವಾಗಿಲ್ಲ ಬಿಡಿ, ಸಿಟ್ಟೆಲ್ಲ ನಾನು ಮಾಡ್ಕೊಳ್ಳಲ್ಲ, ಕೋಪ ತಾನೇ ಅದೇನು ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಬ್ಬರು ಖುಷಿಯಿಂದ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಂದು ಫೋನ್ ಬರುತ್ತೆ ಅಜಿತ್ಗೆ. ಅವಾಗ ಸದಾನಂದ ಕಾಲ್ ಮಾಡ್ತಾ ಇದ್ದಾನೆ ಇರು ಅಂದ್ಬಿಟ್ಟು ಕಾಲ್ ಪಿಕ್ ಮಾಡಿ ಮಾತಾಡ್ತಾನೆ. ಏನು ಸದಾನಂದ ಅಂತ ಹೇಳಿದಾಗ, ಸಾಹೇಬ್ರೆ ನೀವು ನಂಬರ್ ಕೊಟ್ಟಿದ್ರಲ್ಲ, ನಾನು ಅದನ್ನು ವಿಚಾರಿಸಿ ನೋಡಿದೆ, ಅದು ಅಂಜನಾ ಅನ್ನೋ ಹೆಸರಲ್ಲಿದೆ, ಅದು ಕಂಟಿನ್ಯೂಸ್ ಆಗಿ ಟೂ ಡೇಸಿಂದ ಕಾಲ್ ಬರ್ತಾ ಇದೆ ಅಂತ ಹೇಳ್ತಾನೆ. ನೋಡಿ ನಿಮಗೆ ಕಾಲ್ ಲಿಸ್ಟ್ ಕಳಿಸಿದ್ದೀನಿ ಅಂದಾಗ ಸರಿ ಆಯಿತು ಅಂತ ಚೆಕ್ ಮಾಡ್ತಾ ಇರ್ತಾನೆ ಅಜಿತ್. ಆಮೇಲೆ ಅಜಿತ್ ಕಾಲ್ ಸೆಂಟರ್ಗೆ ಫೋನ್ ಮಾಡಿ ಈ ನಂಬರ್ನ ಟ್ರೇಸ್ ಮಾಡಿ ನೀವು ಎಲ್ಲಿಂದ ಬಂದಿದೆ ಅಂತ ಎಲ್ಲ ಹೇಳಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಭೂಮಿ ಸಾಹೇಬ್ರೆ ಏನಾಯಿತು ಅಂದಾಗ, ಅಂಜನಾ ನಂಬರ್ಗೆ ಟೂ ಡೇಸಿಂದ ಕಾಲ್ ಬಂದಿದೆ, ಅದೇನು ಅಂತ ಎಲ್ಲ ವಿಚಾರಿಸ್ಬಿಟ್ಟು ಅವ್ನು ಸಿಕ್ಕಿದ್ರೆ ಆದಷ್ಟು ಬೇಗ ಅವನು ಕರ್ಕೊಂಡ್ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಒಂದು ಮೆಸೇಜ್ ಬರುತ್ತೆ ಅಜಿತ್ ಮೊಬೈಲ್ಗೆ. ಅದನ್ನು ನೋಡಿ ಹಾಂ ಈಗ ಮೆಸೇಜ್ ಬಂದಿದೆ, ನಾನು ಈಗಲೇ ಅಲ್ಲಿಗೆ ಹೋಗ್ತೇನೆ ಅಂದ್ಬಿಟ್ಟು ಯೂನಿಫಾರ್ಮ್ ಹಾಕೊಂಡು ರೆಡಿಯಾಗಿ ಹೋಗ್ತಾನೆ. ಈ ಕಡೆ ದೇವಿಯಾನೇ ಅತ್ತೆ ಕಾಲನ್ನ ಒತ್ತುತ್ತಾ ಇರ್ತಾಳೆ. ಒತ್ಬಿಟ್ಟು ಅತ್ತೆ ಇವಾಗ ನೀವು ಮಾತ್ರ ತೊಗೊಳ್ಳೋ ಸಮಯ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭೂಮಿ ಹಾಲನ್ನೇ ತೊಗೊಂಡು ಬರ್ತಾಳೆ. ನೋಡಿದೆ ಅಮ್ಮ, ನೀನು ನೀರು ಕೇಳಿದ ಅಷ್ಟೊತ್ತಿಗೆ ನಾನು ಸೊಸೆ ಹಾಲನ್ನೇ ತಂದ್ಲು ಅಂತ ಸಂಗೀತ ಹೇಳ್ತಾರೆ. ಇದನ್ನೆಲ್ಲ ಯಾಕೆ ಇವಳು ಮಾಡ್ತಾಳೆ, ಆ ನರ್ಸಲ್ಲಿ ಅಂತ ಕೇಳ್ತಾಳೆ. ಆ ನರ್ಸ್ ಕಡೆಯವರು ಯಾರೋ ಡೆತ್ ಆದ್ರಂತೆ, ಅದಕ್ಕೆ ಹೋಗಿದ್ದಾರೆ ಅತ್ತೆ ಅಂತ ದೇವಿಯನ್ನೇ ಹೇಳ್ತಾಳೆ. ಆಗ ರಮಣ ಏನಾರು ದುಡ್ಡು ಬೇಕಂದರೆ ಹೆಲ್ಪ್ ತೊಗೊಳಕ್ಕೆ ಹೇಳು ಅಂತ ಹೇಳ್ತಾಳೆ. ಆಯ್ತಣ್ಣ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹೀಗೆ ಮಾತಾಡ್ತಾ ಇರ್ತಾರೆ. ಆಮೇಲೆ ಅಂಜನಾ ಅಂಜನಾ ಅಂತ ಕೂಗ್ಕೊಂಡು ಬರ್ತಾನೆ ಅಜಿತ್. ಅವಾಗ ಏನಾಯಿತು ಈ ಥರ ಕೂಗ್ತಾ ಇದ್ದಾನೆ ಅಂದ್ಬಿಟ್ಟು ಎಲ್ಲರೂ ದೇವಿಯನ್ನೇ ಎಲ್ಲರೂ ಕೆಳಗಡೆ ಇಳಿದು ಹೋಗ್ತಾರೆ. ಅಷ್ಟೊತ್ತಿಗೆ ಆಕಾಶನ ಕರ್ಕೊಂಡು ಬರ್ತಾನೆ. ಎಲ್ಲರೂ ಶಾಕಾಗಿ ನಿಂತ್ಕೋತಾರೆ. ಅದರಲ್ಲೂ ಅಂಜನಾ ತುಂಬ ಶಾಕಾಗಿ ನಿಂತ್ಕೋತಾಳೆ. ಇಲ್ಲಿಗೆ ಈ ಎಪಿಸೋಡ್ ಮುಕ್ತಾಯ ಹೋಗ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.